ನಮಸ್ಕಾರ ಸಮಸ್ತ ಕರ್ನಾಟಕ ಕುಲಕೋಟಿ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ಒಂದು ವಿಡಿಯೋ ಕಂಟೆಂಟನ್ನು ನೇರವಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ತಲುಪಿಸ್ತಾ ತಲುಪಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ, ಕಾರ್ಯ ಸಾಧನೆಗೆ ನಾವೆಲ್ಲ ಗುರಿಯಾಗಿ ಗುರಿ ಹೊತ್ತು ಮುನ್ನಡೆಯಬೇಕಾದ್ರೆ ಕಷ್ಟ ನೋವುಗಳು ಸಹಜ. ಎದೆಗುಂದದೆ ಕುಗ್ಗದೆ ಹಿಗ್ಗಿ ಮುಡ್ ಮುನ್ನಡೆದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತಕ್ಕಂಥದ್ದನ್ನು ನಾವಿಲ್ಲಿ ಸ್ಮರಿಸ್ಕೊಳ್ಬೇಕು. ವಿಶೇಷವಾಗಿ ನನ್ನ ನ್ಯಾಷನಲ್ ಅಪ್ನಿ ಪಾರ್ಟಿಯ ಕಾರ್ಯಕರ್ತ ಬಂಧುಗಳಿಗೆ, ಕಾರ್ಯಕರ್ತ ಮಿತ್ರರಿಗೆ, ಸನ್ಮಿತ್ರರಿಗೆ, ಯುವಕರಿಗೆ, ಸಹೋದರ ಸಹೋದರಿಯರಿಗೆ, ಎಲ್ಲರಿಗೂ ಟೋಟಲಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರುಗಳಿಗೆ ಈ ಮೂಲಕ ತಿಳಿಸೋದೇನಪ್ಪ ಅಂತಂದರೆ, ಇದು ನೇರವಾಗಿ ಕುಟುಂಬ ಆ್ಯಪ್ಗೆ ಅಪ್ಲೋಡ್ ಆಗುತ್ತೆ ಈ ವಿಡಿಯೋ ಕಂಟೆಂಟ್. ಈ ವಿಡಿಯೋ ಕಂಟೆಂಟ್ ಮೂಲಕ ದಯವಿಟ್ಟು ಜಾಗೃತರಾಗಿರಿ. ಗೊತ್ತಿದೆ ನನಗೆ, ನಾನು ಹಿಂದೆ ಜನತಾ ಪರಿವಾರ ಕಟ್ಟುವಾಗಲೂ ಕುಟುಂಬ ಆ್ಯಪ್ಗೆ ಅಡೆತಡೆಯನ್ನು ತಂದಿದ್ದರು ಯಾರು, ಬಿ ಜೆ ಪಿ ಮತ್ತು ಕಾಂಗ್ರೆಸ್ನವರು. ಈಗ ಮತ್ತೆ ಅದೇ ಚಾಳಿ ಮುಂದುವರಿತಾ ಇದೆ. ಆ್ಯಪ್ಗಳ ಲಿಂಕ್ಗಳನ್ನು ನಾವು ಶೇರ್ ಮಾಡಿದ್ವಿ ಅಂತಂದರೆ ಇಲ್ಲಿ ಮನದಟ್ಟು ಮಾಡಿಕೊಂಡು ಸ್ಮರಿಸಿಕೊಂಡು ಆಡಳಿತದ ವಿವೇಚನೆಗೆ ಒಳಪಟ್ಟು ತಮ್ಮನ್ನು ತಾವು ಬದಲಾಯಿಸಿಕೊಂಡು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಶಕ್ತಿಯನ್ನು ತುಂಬೋಕ್ಕೆ ಮುಂದೆ ಬರ್ತಿದ್ರೆ ಅಂಥವ್ರಿಗೆ ಹಿನ್ನಡೆಯನ್ನು ಮಾಡ್ತಕ್ಕಂಥ ಮತ್ತು ಕುತಂತ್ರಗಳನ್ನು ಮಾಡ್ತಕ್ಕಂತಹ ಹೇ ಹೇಯ ಚಟುವಟಿಕೆಗಳನ್ನು ಮಾಡ್ತಕ್ಕಂಥವ್ರು ಇದ್ದಾರೆ. ಸೊ ಅವ್ರ ಬಗ್ಗೆ ನಾವು ಈಗ ಮಾತನಾಡೋದು ಬೇಡ. ಅವರು ಏನಾದರೂ ತಾಂತ್ರಿಕವಾಗಿ ಸಿಕ್ಕಾಕೊಂಡ್ರೆ ಅವ್ರು ಎಂಥ ಘಟಾನುಘಟಿಗಳೇ ಆಗಿರಲಿ, ಅವ್ರು ಎಂಥವರೇ ಆಗಿರಲಿ, ಬಿ ಜೆ ಪಿ, ಕಾಂಗ್ರೆಸ್ ಇನ್ನಿತರ ಯಾವುದೇ ಪಕ್ಷಗಳದವರಾಗಿರ್ಬೋದು ಅಥವಾ ಅಧಿಕಾರಿ ವರ್ಗದವರಾಗಿರ್ಬೋದು ಅಥವಾ ಯಾವುದೇ ಇನ್ನಿತರ ಡಿಪಾರ್ಟ್ಮೆಂಟ್ ಅವ್ರ ಹಿಂದೆ ನಿಂತ್ಕೊಂಡು ಆಟ ಆಡ್ಬೋದು, I don't care. ತಾಂತ್ರಿಕವಾಗಿ ಸಿಕ್ಕಾಕೊಂಡ್ರೆ, ನನ್ನ ಕಾರ್ಯಕರ್ತ ಬಂಧುಗಳಿಗೆ ತೊಂದರೆ ಆದರೆ ಈ ಪ್ರಾಣ ಅವರಿಗೋಸ್ಕರ ಮೀಸಲಿದೆ ಅನ್ನೋದನ್ನು ಮರಿಬೇಡಿ. ಯಾರು ಈ ಪ್ರಾಣ, ಈ ಜೀವ ಅವರಿಗೋಸ್ಕರ ಮೀಸಲಿದೆ ಅನ್ನೋದನ್ನು ಮರಿಬೇಡಿ. ಭಾರತಾಂಬೆಯ ಪಾದಗಳಲ್ಲಿ ಈ ಉಸಿರು ಚೆಲ್ಲಿ ಭಾರತಾಂಬೆಯನ್ನು ಹೊತ್ತು ಮೆರೆಸ್ತಕ್ಕಂತಹ ಒಂದು ವಿದರ್ಭ ಅಭಿಮಾನವನ್ನು ಹೊಂದಿರತಕ್ಕಂಥ ಒಬ್ಬ ಭಾರತ ಭಾರತಾಂಬೆ ಹೆಮ್ಮೆಯ ಪುತ್ರ.
ಅದನ್ನು ಮರ್ತು ಬಿಟ್ಟು ನಮ್ಮ ತಂತ್ರಾಂಶಗಳಿಗೆ, I T ವಿಂಗ್ಗೆ ಏನಾದರೂ ಪ್ರಾಬ್ಲಮ್ ಮಾಡಿದ್ರೆ ನೇರ ಪರಿಣಾಮದ ಎಚ್ಚರಿಕೆಯನ್ನು ನಾನು ನೀಡ್ತಾ ಇದ್ದೀನಿ. ಇನ್ನು ನನ್ನ ಕಾರ್ಯಕರ್ತ ಬಂಧುಗಳಿಗೆ ನಾನು ಈ ಮೂಲಕ ನೇರವಾಗಿ ಹೇಳಿಕೆ ಕೊಡೋದೇನಪ್ಪ ಅಂತಂದರೆ, ಯಾರೂ ಎದೆಗುಂದದೆ ದಯವಿಟ್ಟು ಹಗಲು ರಾತ್ರಿ ಕೆಲಸ ಮಾಡಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಮಗೆ ಆ ತಾಯಿ ಚಾಮುಂಡೇಶ್ವರಿ ಮುಕ್ಕೋಟಿ ದೇವಾನು ದೇವತೆಗಳ ಆಶೀರ್ವಾದದಿಂದ ನಾವೆಲ್ಲ ಸನಾತನವನ್ನು ಉಳಿಸಿಕೊಂಡು ಸನಾತನದ ವೈವಿಧ್ಯ ಪರಂಪರೆಯಲ್ಲಿ, ಭಾರತದ ವೈವಿಧ್ಯತೆಯ ಪರಂಪರೆಯಲ್ಲಿ, ನಮ್ಮ ಕರುನಾಡಿನ ವೈವಿಧ್ಯತೆಯ ಪರಂಪರೆಯಲ್ಲಿ ನಾವು ಐತಿಹ್ಯ ಇತಿಹಾಸದ ಬೆಳಕನ್ನು ಚೆಲ್ಲುವುದರ ಮೂಲಕ ನಾವು ನಾಡು ನುಡಿ ಜಲಭಾಷೆಗೆ ಗೌರವ ಕೊಟ್ಟು ನಾಡು ನುಡಿಯ ಸಂರಕ್ಷಣೆಯನ್ನು ಮಾಡಬೇಕಪ್ಪ ಅಂತಂದರೆ ನಾವೆಲ್ಲರೂ ಒಗ್ಗಟ್ಟಿನಿಂದ ಹೆಜ್ಜೆ ಹಾಕಲೇಬೇಕು. ನಿಮ್ಮ ನಾನು ಹೇಳಲ್ಲ, ಮೈ ಮೇಲಿನ ಒಂದು ರೋಮ ಅಲುಗಾಡಿದ್ರು ಕೂಡ ಅವ್ನು ಯಾವ ಇರ್ತಾನೆ ಅಟ್ಟಾಡಿಸ್ಬಿಡ್ತೀನಿ ನಾನು, ಬಿಡೋದಿಲ್ಲ ಯಾರನ್ನು. ಯಾರೂ ಹೆದರ್ಕೊಳ್ಬೇಡಿ, ನಿಮ್ಮ ಪರವಾಗಿ ನಾನಿದ್ದೀನಿ. ಕಾನೂನಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟರೆ ಕಾನೂನಿದೆ, ಸಂವಿಧಾನ ಇದೆ, ಪ್ರಜಾಪ್ರಭುತ್ವ ಇದೆ. ಯಾರೂ ಹೆದರ್ಕೋಬೇಕಾದ ಅವಶ್ಯಕತೆ ಇಲ್ಲ. ಅವನೆಂಥ ಘಟಾನುಘಟಿಯಾಗಿರಲಿ, ಅವನು ಎಂಥವನೇ ಆಗಿರಲಿ, ಅವ್ರನ್ನ ನಾನು ಯಾವ ರೀತಿ ಹಿಮ್ಮೆಟ್ಟಿಸ್ಬೇಕು ಅನ್ನೋದು ನನಗೆ ಗೊತ್ತಿದೆ, ನಾನು ಹಿಮ್ಮೆಟ್ಟಿಸ್ತೀನಿ. ಆದರೆ ನ್ಯಾಷನಲ್ ಅಪ್ನಿ ಪಾರ್ಟಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರಕ್ಕೆ ಬರೋದನ್ನು ಯಾವ ದೈತ್ಯ ಶಕ್ತಿಗಳಿಂದಾಗಲಿ ಅಥವಾ ಕುಕೃತ್ಯಗಳಿಂದಾಗಲಿ ಯಾರಿಂದನೂ ತಡೆಯೋಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥದ್ದನ್ನು ಮನಗಾಣಬೇಕು ಅನ್ನೋದನ್ನು ನೇರ ಸ್ಪಷ್ಟ ಸಂದೇಶ, ಎಚ್ಚರಿಕೆಯ ಸಂದೇಶವನ್ನು ನಾನು ಈ ಮೂಲಕ ನೀಡ್ತಾ ಇದ್ದೀನಿ. ನನ್ನ ಕಾರ್ಯಕರ್ತ ಬಂಧುಗಳಿಗೆ ಸ್ವಲ್ಪ ಏನಾದರೂ ಕಿಂಚಿತ್ ತೊಂದರೆ ಆದರೆ, ಯಾಕಂತಂದರೆ ನಾವು ಬೀದಿಗಿಳಿದು ಹೋರಾಟ ಮಾಡ್ತಾ ಇಲ್ಲ, ನಾವು ಯಾವುದೇ ರೀತಿಯಾದ ಕೈಗೆತ್ಕೊಂಡು ಕಾನೂನು ಎತ್ಕೊಂಡು ಕಾನೂನು ಕೈಗೆತ್ಕೊಂಡು ಹೋರಾಟ ಮಾಡ್ತಾ ಇಲ್ಲ. ಆದರೆ ನಾವು ಸಂಯಮದಿಂದ ಜನಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಜನಜಾಗೃತಿ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳನ್ನು ಬಳಸ್ಕೊಂಡು ಜನಜಾಗೃತಿಯನ್ನು ತರ್ತಾ ಇದ್ದೀವಿ. ಸೋಷಿಯಲ್ ಮೀಡಿಯಾ ತಂತ್ರಾಂಶಗಳನ್ನು ಬಳಸಿಕೊಂಡು ಜನಜಾಗೃತಿಯನ್ನು ತರ್ತಾ ಇದ್ದೀವಿ. ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳ ಮೂಲಕ ನಾವು ಜನರನ್ನು ಜನಾಶೀರ್ವಾದ ಪಡಿತಾ ಇದ್ದೀವಿ. ಹಾಗಾಗಿ ಅಷ್ಟೇ ಅಲ್ಲ, ಜನರ ಬಳಿಗೆ ಹೋಗಲು ವೇದಿಕೆ ಸಿದ್ಧವಾಗಿದೆ. ಅತಿ ಶೀಘ್ರದಲ್ಲಿ ರಥಯಾತ್ರೆ ಕೂಡ ಸಿದ್ಧವಾಗಿದೆ. ಸೊ ಎಲ್ಲ ಹಂತಗಳಿಂದಲೂ ನಾವು ಮುನ್ನುಗ್ಗಲು ಎದೆಗುಂದದೆ ಸನ್ನದ್ಧರಾಗಿದ್ದೀವಿ, ಸಿದ್ಧರಾಗಿದ್ದೀವಿ. ಸೊ ಆ ಕಾರಣಕ್ಕೋಸ್ಕರ ದಯವಿಟ್ಟು ನನ್ನ ಕಾರ್ಯಕರ್ತ ಬಂಧುಗಳಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಅದಕ್ಕೆ ನೇರವಾಗಿ ಅವರೇ ಹೊಣೆಗಾರರಾಗಿರ್ತಾರೆ, ಅದಕ್ಕೆ ನೇರವಾಗಿ ಅವರೇ ಪಾಲುದಾರರಾಗಿರ್ತಾರೆ ಅಂತಕ್ಕಂಥ ಒಂದು ಸ್ಪಷ್ಟ ಎಚ್ಚರಿಕೆಯ ಸಂದೇಶವನ್ನು ನೀಡುತ್ತಾ ಈ ಒಂದು ಲೈವ್ ಕಂಟೆಂಟ್ ವಿಡಿಯೋ ಮೂಲಕ ನಾನು ತಿಳಿಸೋದಿಷ್ಟೇ. ಕುಟುಂಬ ಆ್ಯಪ್ ಶೇರ್ ಮಾಡೋದರ ಮೂಲಕ ಹೆಚ್ಚು ಜನರಿಗೆ ಈ ನಮ್ಮ ಗುರಿಯನ್ನು, ಏನು ನಮ್ಮ ನ್ಯಾಷನಲ್ ಅಪ್ನಿ ಪಾರ್ಟಿಯ ಅಜೆಂಡಾ ಇದೆ, ಹಸಿವು ಮುಕ್ತ, ಬಡತನ ಮುಕ್ತ, ಗುಡಿಸಲು ಮುಕ್ತ ಕರ್ನಾಟಕವನ್ನಾಗಿಸಲು ಏನು ಪಣ ತೊಟ್ಟಿದ್ದೀವಿ, ಆ ಕಿಚ್ಚು ಆ ಒಂದು ಮೆಚ್ಚುಗೆಯನ್ನು ನಾವು ಕರ್ನಾಟಕದಲ್ಲಿ ಪಡೆಯಲು ಜನಾಶೀರ್ವಾದ ಶಕ್ತಿಯಿಂದ, ಜನತಾ ಶಕ್ತಿಯಿಂದ, ಜನತಾ ನ್ಯಾಯಾಲಯದಲ್ಲಿ ನ್ಯಾಯವನ್ನು ತಂದುಕೊಳ್ಳುವುದರ ಮೂಲಕ, ಪ್ರಜಾಪ್ರಭುತ್ವಕ್ಕೆ ಒಂದು ನಿಜವಾದ ಬಲ ಶಕ್ತಿಯನ್ನು ನೀಡುವುದರ ಮೂಲಕ ಸಂವಿಧಾನದ ಆಶಯವನ್ನು ಗಟ್ಟಿಗೊಳಿಸಿ ರಾಜ್ಯದಲ್ಲಿ ಒಂದು ನೈತಿಕ ಬಲದೊಂದಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಪ್ರೇರಣಾ ಶಕ್ತಿಯಿಂದ ನಾಡು ನುಡಿಯನ್ನು ಕಟ್ಟಲು ಬದ್ಧರಾಗಿದ್ದೇವೆ ಅಂತಕ್ಕಂಥ ಒಂದು ಆತ್ಮಸ್ಥೈರ್ಯದ ಮಾತುಗಳನ್ನು ಆಡುತ್ತಾ, ದಯವಿಟ್ಟು ನನ್ನ ಕಾರ್ಯಕರ್ತ ಬಂಧುಗಳಿಗೆ ಈ ಮೂಲಕ ನಾನು ಒಂದು ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶವನ್ನು ನೀಡುತ್ತಾ, ಎಲ್ಲ ಕಾರ್ಯಕರ್ತ ಬಂಧುಗಳು ಯಾರೂ ಎದೆಗುದ್ದು ಎದೆಗುಂದಬಾರದು, ಕುಗ್ಗಬಾರದು. ನಿಮ್ಮ ಏನು ಗುರಿ ಇದೆ ಅದನ್ನು ಬೆನ್ನಟ್ಟಿ ನಡೀರಿ. ಸೋಷಿಯಲ್ ಮೀಡಿಯಾಗಳಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ಎಲ್ಲ ಪ್ಲ್ಯಾಟ್ಫಾರ್ಮ್ಗಳನ್ನು ಶೇರ್ ಮಾಡಿ. ಕುಟುಂಬ ಆ್ಯಪಲ್ಲಿ ಕೋಟ್ಯಾಂತರ ಸಂಖ್ಯೆಯನ್ನು ನಾವು ತಂದು ಸೇರಿಸಬೇಕಾಗಿದೆ. ಆ ಗುರಿಯನ್ನು ನಾವು ಮೊದಲು ಮುನ್ನುಗ್ಗೋಣ. ನೀವು ಅತಿ ಕಡಿಮೆ ಸಮಯ ಇದೆ ಈಗ ನಮಗೆ, ಬಹಳ ಕಡಿಮೆ ಸಮಯ ಇದೆ. ಈ ಕಡಿಮೆ ಸಮಯದಲ್ಲಿ ಹಗಲು ರಾತ್ರಿ ನಾವು ಸೈನಿಕರಾಗಿ ಈ ರಾಜ್ಯದ ನಾಣ್ಣುಡಿ ಮತ್ತು ರಾಜ್ಯದ ಆಡಳಿತ ಶೈಲಿಯನ್ನು ಹೆಚ್ಚಿಸಲು, ರಾಜ್ಯಕ್ಕೆ ಮೆರುಗು ತಂದುಕೊಡಲು, ರಾಜ ವೈಭೋಗದ ಆಡಳಿತವನ್ನು ನಾವು ಮತ್ತೆ ನೋಡಬೇಕು ಅಂತಂದರೆ ನ್ಯಾಷನಲ್ ಅಪ್ನಿ ಪಾರ್ಟಿ ಅಧಿಕಾರಕ್ಕೆ ಬರಲೇಬೇಕು. ನ್ಯಾಷನಲ್ ಅಪ್ನಿ ಪಾರ್ಟಿಗಿರುವ ಕನಸುಗಳು, ಗುರಿಗಳು ಮತ್ತು ಧ್ಯೇಯಗಳು, ತತ್ವಗಳು, ಆದರ್ಶಗಳು ಎಲ್ಲವನ್ನ ಒಗ್ಗಟ್ಟಿನಿಂದ ಮುನ್ನಡೆಸಿದ್ದೇ ಆಗಿದ್ದಲ್ಲಿ ಖಂಡಿತವಾಗಿಯೂ ಈ ರಾಜ್ಯ ಒಂದು ಬಲಿಷ್ಠ ರಾಜ್ಯವನ್ನಾಗಿ ಇಡೀ ಪ್ರಪಂಚವೇ ತಲೆ ಎತ್ತಿ ನೋಡುವಂತೆ ಮಾಡುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ದಯವಿಟ್ಟು ನನ್ನ ಎಲ್ಲ ಕಾರ್ಯಕರ್ತ ಬಂಧುಗಳಲ್ಲಿ ಕಳ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ನ್ಯಾಷನಲ್ ಅಪ್ನಿ ಪಾರ್ಟಿಗೋಸ್ಕರ ನೀವು ತನು ಮನ ದಿನದಿಂದ ಸೇವೆ ಮಾಡಿದ್ದಾಗಿದ್ದಲ್ಲಿ ನಿಮ್ಮೆಲ್ಲರ ಕುಟುಂಬಗಳನ್ನು ಉಳಿಸಿಕೊಡೋ ಜವಾಬ್ದಾರಿ ನನ್ನದು. ಅಷ್ಟೇ ಅಲ್ಲ, ನಿಮ್ಮೆಲ್ಲರ ಹಿತವನ್ನು ಕಾಪಾಡುವುದರಲ್ಲಿ, ರಾಜ್ಯದ ಹಿತವನ್ನು ಕಾಪಾಡುವುದರಲ್ಲಿ, ಸರ್ವಾಂಗೀಣ ಸರ್ವ ಜನರ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾನು ತಪೋಕಲ್ಪಿತ ಶ್ರಮವನ್ನು ವಹಿಸುತ್ತಾ ರಾಜ್ಯದ ಎಲ್ಲ ಸ್ವಹಿತಾಸಕ್ತಿಗಳನ್ನು ಒಂದು ಮಾಡಿಕೊಂಡು ರಾಜ್ಯದ ಅಭಿವೃದ್ಧಿಗೆ ಮುನ್ನುಡಿಯನ್ನು ಬರೆಯಲು ನಾನು ಬದ್ಧನಾಗಿದ್ದೇನೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಎಲ್ಲ ಕಾರ್ಯಕರ್ತ ಬಂಧುಗಳು ದಯವಿಟ್ಟು ನೇರ ದಿಟ್ಟ ನಿರಂತರವಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಕಟ್ಟುವಲ್ಲಿ ನೀವು ಹೆಜ್ಜೆ ಹಾಕಿ, ನಿಮ್ಮೊಂದಿಗೆ ನಾನಿದ್ದೇನೆ, ನಿಮಗೋಸ್ಕರ ಪ್ರಾಣ ಕೊಡಲು ನಾನು ಸಿದ್ಧನಿದ್ದೇನೆ ಎನ್ನುವ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ನ್ಯಾಷನಲ್ ಅಪ್ನಿ ಪಾರ್ಟಿಯ ಕುಟುಂಬ ಆ್ಯಪ್ ಬಂದಾಗಿದೆ. ಆ ಕುಟುಂಬ ಆ್ಯಪಲ್ಲಿ ಕೋಟ್ಯಾಂತರ ಕೋಟಿ ಸಂಖ್ಯೆಗಳನ್ನು ನಾವು ಸದಸ್ಯರನ್ನು ಸೇರಿಸಬೇಕಾಗಿದೆ. ಅಷ್ಟೇ ಅಲ್ಲ, ತತ್ವ ಸಿದ್ಧಾಂತ ಬದ್ಧಗಳಿಗೆ ಅನುಗುಣವಾಗಿ ನಾವೆಲ್ಲ ಒಗ್ಗಟ್ಟಾಗಿ ಒಂದು ನ್ಯಾಷನಲ್ ಅಪ್ನಿ ಪಾರ್ಟಿ ಒಂದು ಏನು ಯೂಟ್ಯೂಬ್ ಚಾನಲ್ ಇದೆ, ಆ ಯೂಟ್ಯೂಬ್ ಚಾನಲನ್ನು ಬಲಪಡಿಸಬೇಕಾದ್ರೆ ಅಲ್ಲಿಯೂ ಕೂಡ ಕೋಟ್ಯಾಂತರ ಸಂಖ್ಯೆಯ ಸದಸ್ಯರ ಸಬ್ಸ್ಕ್ರೈಬರ್ ಅವಶ್ಯಕತೆ ಇದೆ. ಆ subscribe national Apni party subscribe YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿ ಕುಟುಂಬ ಆ್ಯಪ್ನಲ್ಲಿ ಹೆಚ್ಚು ಸದಸ್ಯರು ಸೇರಿಕೊಳ್ಳುವುದರ ಮೂಲಕ ನಮಗೆ ಒಂದು ಬಲ ತಂದುಕೊಡಬೇಕು, ಜನಾಶೀರ್ವಾದ ಮಾಡಬೇಕು ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನಾನು ನಿಮ್ಗಳಿಗೆ ಒಂದು ಪ್ರಶಂಸನೀಯವಾಗಿರ್ತಕ್ಕಂಥ ಶಕ್ತಿಯನ್ನು ನೀಡುತ್ತಾ, ನಿಮ್ಗಳಿಗೆ ಯಾರು ಉದ್ದಟತನದಿಂದ ಮೆರೆದರೂ ಕೂಡ ನಾನೆಲ್ಲ ಹದ್ದಿನ ಕಣ್ಣವ್ರ ಮೇಲಿರುತ್ತೆ. ನೀವು ಯಾವುದೇ ರೀತಿಯಾದ ತೊಂದರೆಗೆ ಒಳಗಾಗದೆ ನಿಮ್ಮ ಸುಭಿಕ್ಷೆಯ ಜೀವನ ಕಟ್ಟಿಕೊಡಲು ನಾನು ಬದ್ಧನಾಗಿದ್ದೇನೆ ಅನ್ನುವ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರ ಪ್ರಚುರಪಡಿಸುತ್ತಾ ಈ ಒಂದು ಲೈವ್ ವಿಡಿಯೋ ಕಂಟೆಂಟ್ ನೇರವಾಗಿ ಕುಟುಂಬ ಆ್ಯಪ್ಗೆ ಸೇರ್ಪಡೆಗೊಳ್ಳುತ್ತೆ. ಈ ವಿಡಿಯೋ ಸೇರ್ಪಡೆಗೊಂಡ ತಕ್ಷಣ ಎಲ್ಲ ಎರಡುನೂರು ಸದಸ್ಯರು ತಕ್ಷಣ ಈ ಒಂದು ಲೈವ್ ವಿಡಿಯೋವನ್ನು ಗಮನಿಸುವುದರ ಮೂಲಕ, ಆಲಿಸುವುದರ ಮೂಲಕ, ಕೇಳಿಸುವುದರ ಮೂಲಕ, ನೋಡುವುದರ ಮೂಲಕ ಸರ್ವ ಸಂಕಲ್ಪವಾಗಿ ನಾಡಿನೆಲ್ಲೆಡೆ ಪಸರಿಸಿ ಪ್ರಚಾರಗೊಳಿಸಿ ನ್ಯಾಷನಲ್ ಅಪ್ನಿ ಪಾರ್ಟಿ ಕುಟುಂಬ ಆ್ಯಪ್ಗೆ ಕೋಟ್ಯಾಂತರ ಸಂಖ್ಯೆಯನ್ನು ಕರೆತಂದು ಕರೆತರುವುದರ ಮೂಲಕ ಶಕ್ತಿ ನೀಡಬೇಕು. YouTube channel Karnataka National Apni Party YouTube ಚಾನಲ್ಗೆ ಶಕ್ತಿ ನೀಡೋದ್ರ ಮೂಲಕ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಅದೊಂದು ದೊಡ್ಡ ಮೀಡಿಯಾನ್ನಾಗಿ ಪರಿವರ್ತಿಸಬೇಕು. ಎಲ್ಲರೂ ಸರ್ವಸನ್ನದ್ಧರಾಗಿ ಎನ್ನುವ ಮಾತಿನ ಪರಿಕಲ್ಪನೆಯೊಂದಿಗೆ ತಮ್ಮೆಲ್ಲರಿಗೂ ಶುಭರಾತ್ರಿಯೊಂದಿಗೆ ಧನ್ಯವಾದಗಳನ್ನು ಅರ್ಪ ಅರ್ಪಿಸುತ್ತೇನೆ. ಕರ್ಮಣ್ಯವಾಧಿಕಾರಸ್ತೆ ಮಾಫಲೇಶು ಕದಾಚನ ಎನ್ನುವ ಹಾಗೆ ಕರ್ಮ ಕರ್ಮ ಫಲಾಪೇಕ್ಷೆಗಳನ್ನು ನಾವೆಲ್ಲರೂ ಎದುರು ನೋಡದೆ ಆ ದೇವರಿಗೆ ಬಿಟ್ಟು ನಾವು ಪ್ರತಿಫಲಗಳನ್ನು ಪಡೆಯೋಣ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಜನ ಹಿ ಸುಖಿನೋ ಭವಂತು. ನಮಸ್ಕಾರ, ಧನ್ಯವಾದಗಳು, ಶುಭರಾತ್ರಿ.